ಹಲೋ, ಎಂಚೊಲ್ಲರ್ ಮಾತೆರ್ಲ? ಹುಷಾರುಲ್ಲ? ಲೆಕ್ಕಲ ಮಸ್ತ್ ಹುಷಾರುಲ್ಲ. ಚಾಪುರೆ ಪರಿಯರ ದಾದ ತಿಂಡಿ ನಿಕ್ಲೆಗ್? ಎಂಕ್ಲೆಡ ತಿಂಡಿ ಓಡ್ ದೋಸೆ ತಿಂಡಿ. ಮಸ್ತ್ ಮೋಡಲ ಆತ್. ನಿಕ್ಲೆನಡ್ಲ ಬರ್ಸ ಕಡಿಮೆ ಆಂಡ ಇಜ್ಜ ತೆರಿಪಾಲೆ ಕಮೆಂಟೆಡ್. ಬೊಕ್ಕ ದಾದ ಪಂಡ "ಗುಜ್ಜೆದ ಹೋಳಿಗೆ ಎಂಚ ಮಲ್ಪುನಂದ್, "ಗುಜ್ಜೆದ ಹೋಳಿಗೆ ಮಲ್ಪುಗೇನಿ. ಅಂಚ ಇತ್ತೆ ಗುಜ್ಜೆದ ಸೀಸನ್ ಅತೆ, ಅಂಚ ಗುಜ್ಜೆ ಹೋಳಿಗೆ ಮಲ್ಪು. ಗುಜ್ಜೆಡ್ ಪೂರ ದಾದ ಪೂರ ತಿಂಡಿ ಮಲ್ಪರ ಆಪುಂಡು. ಇತ್ತೆ ತಿಂದಿನ ಬತ್ತುಂಡು ನಮಕ್. ಬೊಕ ಗುಜ್ಜೆ ಮುಗಿ ಬೊಕ್ಕ ದಾಲ ತಿಂಡಿ ಮಲ್ಪರ ಆಪುಜಿ. ಅಂಚ ಗುಜ್ಜೆ ಬೊಕ ಸ್ಟೋರ್ ಮಲ್ತ್ಲ ದೀಯೊಲಿ. ಇಷ್ಟ ಆಂಡ ಲೈಕ್ ಮಲ್ಪೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂಪುನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ತೂಲೆ.
ಗುಜ್ಜೆದ ಪಚ್ಚಿದ ಈತ್ ಬೊರ್ಚಿ ನಮಕ್ ಉಂದು ಗ್ರೈಂಡ್ ಮಲ್ಪೊಡು ನೈಸ್. ಏತ್ ನೈಸ್ ಆಪುಂಡು ಆತ್ ನೈಸ್ ಗ್ರೈಂಡ್ ಮಲ್ಪೊಡು. ಒಂಜಿ ಗುಜ್ಜೆದ ಹೋಳಿಗೆ ಮಲ್ಪ ಹೋಳಿಗೆ ಮಲ್ಪುಗ ಮಸ್ತ್ ಇಷ್ಟ ಹೋಳಿಗೆ ಪಂಡ. ಈಗಿನ ಪೂರ ದೆತ್ತೊಂದು ತೂವೊಂದು ಬರ್ಕ. ಮೈದ ರಡ್ಡ್ ಕಪ್ ದೆತ್ತೊಂದೆ. ಈ ಕಪ್ಪುಡು, ಈ ಕಪ್ಪುಡು ಒಂಜಿ ರಡ್ಡ್ ಕಪ್ಲ ಪಾಡ್ಗ. ಗುಜ್ಜೆ ಸೀಸನ್ ಇತ್ತೆ ಚಪ್ ಹೋಳಿಗೆ ಮಲ್ತ್ ತಿನ್ಪುನ ಬತ್ತುಂಡು. ಗುಜ್ಜೆ ಖಾಲಿ ಆಂಡ ಆಪುಜತೆ. ಅಂಚನೆ ಚೂರು ಮಂಜಲ್ದ ಪೊಡಿ, ಅಂಚನೆ ರುಚಿಗೆ ತಕ್ಕ ಉಪ್ಪು. ಎಣ್ಣೆ ಪಾಡ್ಗ. ಎಣ್ಣೆ ಅಂತ ಜಾಸ್ತಿ ನೆಕ್ ಒಂಜಿ ಒಂಜಿ ನಾಲ್ ಚಮಚ ಪಾಡ್ವೆ. ಸರಿ ಮಿಕ್ಸ್ ಮಲ್ಪೊನೊಡು. ಮಿಕ್ಸ್ ಆಯಿನ ಬೊಕ್ಕ ನೀರು ಪಾಡ್ದು ಏತ್ ಬೋಡು ತೂ ತೂದು. ಚಪಾತಿ ಚೂರು ತೆಲು ಬೋಡು, ಚಪಾತಿ ಗಟ್ಟಿ ಬೊಡ್ಚಿ ನಮಕ್. ನಿಕ್ ದಾದುಂಡು ತಿನಾರ ಪೋ ಪೋ ಪಾಡತ್ ಬಿಟ್ಟು. ಸರಿ ಇಂಚ ಮಿಕ್ಸ್ ಮಲ್ಪೊನೊಡು. ಮಾತ್ರ ಫೇವ್ರೆಟ್ ಇಷ್ಟ ಹೋಳಿಗೆ ಪಂಡ. ಮರಿಯಳ ಸೀಸನ್ ಗುಜ್ಜೆಗ್. ಸರಿ ಮಿಕ್ಸ್ ಮಾಡ್ತೀವಿ ನಾವು.
ಮಂಜಲ್ ಪಾಡ್ನು ಕಲ್ಲರ್ ಬರ್ಲಸ್ಕರ ಮಂಜಲ್ ಪಾಡ್ನು. ಮಿಕ್ಸ್ ಮಲ್ತಾಂಡ ಒಂಚೂರು ಎಣ್ಣೆ ಪಾಡ್ದಿಕ್ಕ. ಎಣ್ಣೆ ಪಾಡ್ದು ಮಿಕ್ಸ್ ಮಲ್ತಾಂಡ್ ಮಲ್ಪುಗಿತ್ತೆ. ಫಸ್ಟ್ ಗ್ಯಾಸ್ ಪೊತ್ತಾಗ ಬನಲ ದಿಯೆ ಒಂಜಿ ಕಪ್ ಬೆಲ್ಲ ತಂದೆ. ನೆಕ್ ಚೂರು ನೀರು ಪಾಡ್ಕ, ಜಾಸ್ತಿ ನೀರು ಪಾಂಡ ಮಸ್ತ್ ಪಾಕ ಮಲ್ಪೊಡಾಪುಂಡತ್ತೆ. ಐಕ್ ಒಂಜಿ ಮೂಜಿಡ್ ನಾಲ್ ಚಮಚ ನೀರು ಪಾಂಡೆ ಅವು. ಇದು ಮಸ್ತ್ ಪೊರ್ತು ಟೈಮ್ ದೆತ್ತೊಂಡು. ಯಾ ಪಂಡ ಪೊಡಿ ಬೆಲ್ಲ ದೆತ್ತೊಂಡೆ ಬೇಗ ಅವಡತ್ತ. ಅಂಚನೆ ಮೂಲು ರವೆಲ ಪೊತ್ತುದು ರೆಡಿ ಮಲ್ತಿತ್ತೆ. ಅವು ಸ್ಕಿಟ್ ಆತ್ನ ತೊಜಪಾದಿಜಿ. ಬೇಗ ಕಲರ್ಡು ನೆಟ್ಟೆ ನೀರು ಚೂರು ಪಂಡ ಬೊಕ ಮಸ್ತ್ ನೀರು ಪಂಡ ಮಸ್ತ್ ಪೊರ್ತು ದೆತ್ತೊಂಡು ಟೈಮ್ ದೆತ್ತೊಂಡು. ಗುಜ್ಜೆ ಗ್ರೈಂಡ್ ಮಲ್ತ್ ಫ್ರಿಜ್ಡ್ ದೀವೊಲಿ, ಫ್ರೀಜರ್ಡ್ ಮಸ್ತ್ ದಿನ ದೀಯರ ಆಪುಂಡು. ಪಂಡ ದೋಸೆ ಇಡ್ಲಿ ಪೂರ ಮಲ್ಪರೆ ಆಪುಂಡು. ತಿರ್ತು ದೀಯರ್ನ ಫ್ರೀಜರ್ಡ್ ಫ್ರೀಜರ್ ದೀಜರ್ನ ತಿರ್ತೊಲ್ಲ ದೀಯರ್ನ ಫ್ರಿಜ್ಡ್ ಮಿನಿ ಅವು ಬೇಗ ಹಾಲಾಪುಂಡು. ಸರಿ ಕಲಡ್ಡೊಡು ಇಂಚ. ಯಾನ್ ಅಂಗನವಾಡಿದ ಬಾಲೆದ ಫುಡ್ದ ಬೆಲ್ಲದ ತೊಂಡೆ. ನಮ್ಮ ಮಗಕ್ಕೆ ಮಸ್ತ್ ಇಷ್ಟ ಹೋಳಿಗೆ ಪಂಡ. ಚಿನಿ ಹೋಳಿಗೆ ಟ್ರೈ ಮಲ್ಪುಗ ಪಂಡದು ದಾಲ ಬಂಗ ಇಜ್ಜಿ. ಯಾನ್ ಬಾರೆದಿರೆಟ್ ಮಲ್ಪುನು. ಹೋಳಿಗೆ ಸೀಟ್ಲ ತಿಕ್ಕುಂಡು ಬೇಕರಿಡ್ ಕೇಂಡ. ತಾರೈ ಪಾಡ್ಗ, ತಾರೈ ಮಿಕ್ಸ್ ಮಲ್ ಪೊಡಿ ಮಲ್ತೀತ್ನ ಪಾಡ್ಗ. ಒಂಜಿ ಗಡಿ ತಾರೈ ಮಿಕ್ಸ್ ಪೊಡಿ ಮಲ್ತೀತೆ. ಬೇಗ ಬೇಗ ಅವಡತ್ಲ ಯಾನ್ ಒತ್ತಿ ಮಲ್ಪುನೆರ್ದಲ ಬೇಗ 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 ಬೇಗನೆ ಮಿಕ್ಸ್ಡ್ ಪೂರ ಕಡೆದು ರೆಡಿ ಮಲ್ತಿತ್ತೆ. ಸರಿ ಮಿಕ್ಸ್ ಮಲ್ತೊನುವ. ಗುಜ್ಜೆ ಕಡೆ ದೀತ್ನ ಪಾಡ್ಗ.
ಅರ್ಜೆಂಟ್ ಮಲ್ಪರೆ ಪೋಂಡ ಬೆಲ್ಲ ಇಡೀ ಇಡೀ ಪೊಡಿ ಇತ್ತುಂಡಲ. ಆಯ್ತಾ ಯಾನಂತೆ ಕಡೆದು ಫ್ರಿಜ್ ಇರ್ದಿತ್ತೆ ಒಂತೆ ಪೊರ್ತು ಕಡೆ ತಕ್ಷಣ ಮಲ್ಪೊಲಿ. ಮಿಕ್ಸ್ ಮಲ್ತೊನಗ ಸರಿ ಪಾಡ ಲೋ ಫ್ಲೇಮ್ ಮದಿ ಸುರು ಮಲ್ಪುನಂತೆ ಜಾಗ್ರತೆ ಮಲ್ತದು ನಮ್ಮನ ಹೋಳಿಗೆ ಹಾಲಾರ ಬಲ್ಯತ. ಗುಜ್ಜೆದ ಹಲುವ ಗುಜ್ಜೆದ ಗೋಳಿ ಬಜೆ ಆಪುಂಡು. ತೂಜರ್ನ ತೂಲೆ ಯಾನ್ ಮಲ್ದೆ ಗೋಳಿ ಬಜೆ ಪೂರ ದೋಸೆ. ಇತ್ತೆ ರವೆ ಪಾಡುಗ. ರವೆ ದಾಯಿ ಪಾಡುನ ಪಂಡ ನೀರು ಪೂರ ಒಯ್ತೊನಾರಗೋಸ್ಕರ ಒಂಜಿ ಕಪ್ಪುದತ್ತು ಪೊತ್ತುದು ರೆಡಿ ಮಲ್ತಿಯೊಂದೆ ಫಸ್ಟಿಗೆ ಯಾನ್ ಗಟ್ಟಿ ಆವೊಡು. ಲೋ ಫ್ಲೇಮ್ ದಿಕ್ಕ ಲಾಯ್ಕ್ ನೀರು ಪೂರ ಒಯ್ತೊಂಡು. ಮಸ್ತ್ ಗಟ್ಟಿ ಅಲಾರ ಅಲ್ಲಿ ಮಸ್ತ್ ನೀರ್ಲಾರ ಬಲ್ಲಿ. ಒಂಜಿ ಅರ್ಧಾಕು ಬರಡು ಉಂಡೆ ಕಟ್ನಿ. ಗುಜ್ಜೆದ ಕೇಕ್ ಪೂರ ಮಲ್ಪೆರ್. ಬೊಕ ಟೈಮ್ ತಿಕ್ಲಕ್ಕನೆ ಆಪುಂಡ ಟ್ರೈ ಮಲ್ತೊಂದಿತ್ತೆ. ಪೊಸ ಪೊಸ ರೆಸಿಪಿ ಪೂರ ಟ್ರೈ ಮಲ್ಪುಂಡ ಮಸ್ತ್ ಇಷ್ಟ ಎಂಕ್. ಪಂಡ ಹೆಲ್ಪ್ ಮಲ್ಪುನ ಏರ್ ಇಜ್ಜೆರ್ ಯಾನ್ ಒರ್ತಿಯಾಡ ರೆಡಿ ಮಲ್ತ್ ಮಿಕ್ಸ್ ಮಲ್ತಿಯೊಡತೆ ಚೂರು ಬಂಗ ಆಪುಂಡು. ಹೋಳ್ಗೆ ಸ್ವೀಟ್ ಲಾಯ್ಕ್ ಆಪುಂಡು. ಬಾರದಿರ ಬಾಡಾವೊಡು ಬಾಡ ಬಾಡಾವಂದೆ ಬಾರದಿರ ಹೋಳ್ಗೆ ಅಂದ್ ಕೊರ್ಚಿ ಪರಿನ ಚಾನ್ಸ್ ಉಂಡು. ಬೊಕ ಮರ್ಯಾಳಂತ ಜಾಗ್ರತೆ ಮಲ್ಪೊಡು. ಆಂಡ ಬಾರೆದಿರೆಟ್ ಪುರಿ ಪುರಿಪುಂಡು ಲಾಯ್ಕ್ ದೆಕ್ಕುದು ಬಾಡಾಂಡ ಯಾನ್ ಗ್ಯಾಸ್ ಗ್ಯಾಸ್ಡೆ ಬಾಡಾಯಿ. ರಡ್ಡ್ ಜನ ಇತ್ತಿನ ರಪ ರಪ ಆಪುಂಡು ಹೋಳಿಗೆ. ಒರ್ತಿಂಡ ಸುಮಾರು ಮಸ್ತ್ ಟೈಮ್ ದೆತೊಂಡತೆ.
ಚೂರು ಗಟ್ಟಿ ಯಾರೊಂದು ಮಸ್ತ್ ಗಟ್ಟಿ ಮಲ್ಪುನ ನೋಡ್ಚಿ. ಯಾನ್ ರಡ್ಡ್ ಸರ್ತಿ ಹೋಳಿಗೆ ಮಲ್ತೆ ಮಂಡ ಫಸ್ಟ್ ಕಲ್ಪುನತೆ ಫಸ್ಟ್ ಕಲ್ಪುನಾಗ ಹೋಳಿಗೆ ಒಂತೊಂತೆ ಅಂಚಿ ಇಂಚಿ ಪೋಪುಂಡು ಅವು ಒಂಚೂರು ಜಾಗ್ರತೆ ಮಲ್ತ ನೋಡಪ್ಪುಂಡು. ಅವು ಕೆಲಸ ಅಲ್ಲತೆ ಪುಟ್ಟುನಗನೆ ಕಲ್ತೊಂಬರ್ಪು ಜೊತೆ ಬೊಕ್ಕ ಸರಿ ಕರೆಕ್ಟ್ ಆಪುಂಡು ಕಲ್ತು ಕಲ್ತು ದಾನಾಗ. ಎಂಕ್ ಒವ್ಲತೆ ಇಷ್ಟ ಆಂಡ ಅವು ಕಲ್ಪೆನೆ ಯಾನ್ ತಿಂಡಿ ಮಲ್ಪರೆ ಏತ್ ಬಂಗಾಂಡಲ ಕಲ್ತುದಂಡಲ ತಿಂಡಿ ಕಲ್ಪೆ ಎಂಕ್ ಇಷ್ಟ ಆಂಡ. ಎಲ್ಲ ಬುಡೊಡು ಅಂಚ. ರಡ್ಡ್ ನಿಮಿಷ ಇಂಚನೆ ಮಲ್ಪುಗ ಒಂದು ಬತ್ತುಂಡು ಚೂರು ಸರಿ ರವೆ ನಮ್ಮ ನೀರು ತೇವಾಂಶ ಇತ್ತಿನ ಒಯ್ತೊಂಡು. ಆಂಡ್ ಗ್ಯಾಸ್ ಬಂದ್ ಮಲ್ಪುಗ ಚೂರು ರಪ್ಪಡು ಉಂಡೆ ಕಟ್ರ. ಇಂಚ ರೆಡಿ ಮಲ್ತಿಯೆ ಹೋಳಿಗೆ ನಿಕ್ಲೆ ತೋಜಪ್ಪಬೆ. ಫಸ್ಟ್ ಇಂಚ ರೆಡಿ ಮಲ್ತ್ ಪೂರ ದೀತೆ ರಡ್ಡ್ ಇರೆಟ್ಲ ಅಂಚನೆ ಮುಲ್ಪ ತವ ಕಾಯರ್ಲ ದೀತೆ. ಮುಟ್ಟಡ್ ತೋಜಪ್ಪಬೆ. ಇನ್ನು ಹೋಳಿಗೆ ಇಷ್ಟ ಲೈಕ್ ಮಲ್ಪುಲವ ಪಾಡಿಯೆ ತೂಲೆ. ಸರಿ ಅಂಚ್ ಸೈಡ್ ಇನ್ ಸೈಡ್ ಸರಿ ಕಾಯೋಡು ಐತ್ ಬೊಕ್ಕ ಮತ್ತ್ ಬೋಡು ಜಿನ ಪರಿಂಡು ಹೋಳಿಗೆ. ಬರದಿನತ ಹೋಳಿಗೆ ಇಂಚ ಬೈತುಂಡು ಭಾರಿ ರುಚಿ ಉಂಟು ಗುಜ್ಜೆದ ಹೋಳಿಗೆ. ಸರಿ ಕಾಯಿಂದು ಬೊಕ್ಕ ಟರ್ನ್ ಮಲ್ತ್ ಪಾಡ್ನ.
ಅರ್ಜೆಂಟ್ ಮಲ್ಪರ ಇದು ಕಾಯಿ ನಿಪ್ಪಡು ಹೋಳಿಗೆ ಮಲ್ಪುಗ. ಫಸ್ಟ್ ಕನಕ ದೆಪ್ಪು ಇಂಚ ಈತೆಲ್ಲ ಉಂಡೆ ತಂದೆ. ಫಸ್ಟ್ಗೆ ಸೈಡ್ ಆ ಸೈಡ್ ಈ ಸೈಡ್ ಬುಡ್ಪಾಗ. ಮೈದಾದ ತಂಚಿಂಚಿ ಪಾರ್ನ ಚಾನ್ಸ್ ಜಾಸ್ತಿ. ಸ್ಟೆಪ್ಪಿಂಗ್ ಮಲ್ಪುಗ. ಮಸ್ತ್ ಈಸಿ ಉಂಡು, ಬಂಗ ಹೆಚ್ಚು. ಆ ಸೈಡ್ಲ ತಿರ್ಗಾ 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 ಈ ಸೈಡ್ ಯಾಲ ಕಲ್ತು ಕಲ್ತು ಈತೆಕ್ ಕಲ್ದೆ. ಉಂಡೆ ಕಿನ್ನಿ ಕಲ್ಪುನ ಫಸ್ಟ್ ಫಸ್ಟ್ ಕಿನ್ನಿ ಉಂಡೆ ದೆತ್ತೊನೊಡು ಅಪಂಡ ಸರಿ ಗೊತ್ತಿಪ್ಪು ಜೊತೆ ನಮಕ್. ತಿರ್ಗ ತಿರ್ಗ ಆ ಸೈಡ್ ಈ ಸೈಡ್. ತೋಜುಂಡು. ಕ್ಯಾಮರಾ ಮ್ಯಾನ್ ಇಜ್ಜೆರ್, ಇಜ್ಜಿಂಡ ಆರ್ ವೀಡಿಯೋ ಮಲ್ಪುವೆರ್. ಪಾಡುಗ. ಕುಡೊಂಜಿ ಅಂಚನೆ ಸ್ಟಫಿಂಗ್.
ಫಸ್ಟ್ ಆ ಸೈಡ್ ಈ ಸೈಡ್ ಬುಡ್ಪದಿ ಒಂಚೂರು. ಸ್ಟಫಿಂಗ್ ಮಲ್ಪು. ಪೂರ ಆಯಿಂದಕ್ಕ ತೋಜಪ್ಪ ತುಕ ಬಗ ಒಂಜಿ ಪೂರ ಆಯಿಂದಕ್ಕ ತೋಜಪ್ಪ ಬ್ಯಾನ್. ಪೋಲೆ ಮಗ ಬರ್ಪೆ ಬರ್ಪೆ ನಮಕ್ಕೆ ಪೋಯಿ ತಾಯಿ ಒಯ್ಪೆ ಪಂಡದು ಬುಡ್ಪುಜಾಯಿ ಕೂಡ ತೋಜಪ್ಪ ಆಯ್ ಪೋಯೆ ಸೀತಾ. ತೆಲು ಮಲ್ಪೊಡು ದಪ್ಪ ಮಲ್ಪರಲ್ಲಿ ಆ ಸೈಡ್ ನಾಕೇತು ತೆಲು ಬೋಡು. ಪೂರ ಆಯಿಂದಕ್ಕ ತೋಜಪ್ಪ ಇಂಚ ಬತ್ತಿನ ಸೇಮ್ ಅಂಚನೆ.
"ಗುಜ್ಜೆದ ಹೋಳಿಗೆ ರೆಡಿ ಆಂಡ್. ಪದ್ನಾಜಿ ಹೋಳಿಗೆ ಆಂಡ್. ನಿಕ್ಲೆ ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚ ಸಬ್ಸ್ಕ್ರೈಬ್ ಮಲ್ಪಂದೆ ತೂಪುನಕ್ಲು ಇತ್ತ್ಂಡ ಸಬ್ಸ್ಕ್ರೈಬ್ ಮಲ್ತ್ ತೂಲೆ. ನಿಕ್ಲೆ ಇಷ್ಟ ಆಪುಂಡು ಎನ್ನಿ ಬ್ಯಾನ "ಗುಜ್ಜೆದ ಹೋಳಿಗೆ". ಒರ ಟ್ರೈ ಮಲ್ಪುಲೆ. ಇತ್ತೆ ಗುಜ್ಜೆದ ಸೀಸನ್ ಅತೆ, ಮಸ್ತ್ ರುಚಿ ಉಂಡು. ಪೆತ್ತದ ನೆಯ್ಲ ಗುಜ್ಜೆ ನೆಯ್ಲಿಂದಲ ಮಸ್ತ್ ಸೂಪರ್ ಆಪುಂಡು. ಟ್ರೈ ಮಲ್ಪುಲೆ ಒರ ಗುಜ್ಜೆ ಇತ್ತುಂಡ. ಎಂಕ್ಲೆಡ ಒಂತೆ ಗುಜ್ಜೆ ಉಂಡು, ಅಂಚಾದ್ ಎಂಕ್ಲು ಗುಜ್ಜೆದ ದಾದ ಮಾತ ತಿಂಡಿ ಆಪುಂಡು ಮಾತ ಟ್ರೈ ಮಲ್ತೊಂದಿಪ್ಪ. ಮುಟ್ಟಾಡ್ತ ಜಪ್ಪ ಎಂಚ ಬೈದೆರ್ ಪಂಡುದು ನಿಕ್ಲೆಗ್ಲ ಬಾಯಿಡ್ ನೀರು ಬರು ಗುಜ್ಜೆದ ಹೋಳಿಗೆ ತೂನಗ.